ಆರ್ ಎಸ್ ಎಸ್ ನವರೇನೆ ಮುಂದಿನ ಚುನಾವಣೆಯಲ್ಲಿ ಪ್ರಿಯಾಂಕ್ ಖರ್ಗೆ ವಿರುದ್ಧ ಕ್ಯಾಂಡಿಡೇಟ್ ನಿಲ್ಲಿಸ್ಬಿಡ್ತಾರೆ ಅನ್ನೋ ಆತಂಕ ಏನಾದ್ರೂ ಸಚಿವರಿಗೆ ಪ್ರಾರಂಭ ಆಗಿದೆಯಾ ಅಂತ?
ಸಂಘದ ಸ್ವಯಂ ಸೇವಕ ಏನೋ ಬಂದು ನಿಂತು ಬಿಡ್ತಾನೆ ಅನ್ನೋ ಅಪಾಯ ಬೇಡ.
ಈಗಿರುವ ಭಾರತದ ರೀತಿಯಲ್ಲಿ ನಿರ್ಮಾಣವಾಗೋದು ಆರ್ ಎಸ್ ಎಸ್ ನವರಿಗೆ ಇಷ್ಟ ಇರಲಿಲ್ಲ. ಅವ್ರಿಗೊಂದು ಹಿಂದೂ ರಾಷ್ಟ್ರ ಬೇಕಿತ್ತು.
ಸಂಘ ಅವತ್ತಿಗೂ ನಂಬಿದ ಹಿಂದೂ ರಾಷ್ಟ್ರನೇ, ಇವತ್ತಿಗೂ ನಮ್ಮ ನಂಬಿಕೆ ಹಿಂದೂ ರಾಷ್ಟ್ರನೇ.
ಗಾಂಧಿಯನ್ನ ಕೊಂದವರು ಆರ್ ಎಸ್ ಎಸ್ ನವರು.
ಈ ಹತ್ಯೆಯಲ್ಲಿ ಆರ್ ಎಸ್ ಎಸ್ ಪಾತ್ರ ಇಲ್ಲ.
ಆರ್ ಎಸ್ ಎಸ್ ನವರು ಸಂವಿಧಾನದ ವಿರೋಧಿಗಳು.
ಸಂವಿಧಾನ ವಿರುದ್ಧವಾದಂಥ ಯಾವ ಚಟುವಟಿಕೆಯನ್ನು ಮಾಡಿಲ್ಲ, ನಮಗದ್ರಲ್ಲಿ ವಿಶ್ವಾಸವೂ ಇಲ್ಲ.
ಆರ್ ಎಸ್ ಎಸ್ ಮತ್ತು ಅದರ ಅಂಗಸಂಸ್ಥೆಗಳಿಗೆ ಎಲ್ಲಿಂದ ಹಣ ಬರ್ತಿದೆ?
ಪಬ್ಲಿಕ್ ಆದಂಥ ಡಾಕ್ಯುಮೆಂಟ್ ಇದೆ, ಅದನ್ನು ಯಾರು ಬೇಕಾದ್ರೂ ವೆರಿಫೈ ಮಾಡಿ.
ಆರ್ ಎಸ್ ಎಸ್ ಭಾರತವನ್ನು ಹಿಂದೂ ರಾಷ್ಟ್ರವಾಗಿ ಮಾಡುತ್ತೋ ಅಥವಾ ಹಿಂದೂ ರಾಷ್ಟ್ರವಾಗಿ ಉಳಿಸುತ್ತೋ?
ಹಿಂದೂ ದೇವನೊಬ್ಬ ನಾಮ ಹಲವು ಅಂತ ನಂಬದ ಮೇಲೆ ಇನ್ನೊಂದ್ ದೇವ್ರ ಪೂಜೆ ಮಾಡೋರ್ನ ಓಡಿಸ್ಬೇಕು ಅಂತ ಹೆಂಗ್ ಅನ್ಕೊಳಕ್ ಸಾಧ್ಯ ಇದೆ?